ಮಕ್ಕಳೇ, ನಾಡಿದ್ದು ನಮ್ದು ವಾರ್ಷಿಕ ಕ್ರೀಡಾಕೂಟ ಬಂತಲ್ಲ, ಆ ಅದ್ರದ್ದು ಉದ್ಘಾಟನೆ ಮತ್ತೆ ಅದ್ರ ಅಲ್ಲ, ಅದು ಎಂತ ಸ್ವಾಗತ ಭಾಷಣ ಯಾರಿಗೆ ನಾನು ಹೇಳಿದ್ದು? ಆ ಸಮರ್ಥ ಅಲ್ಲ, ನಿನ್ಗೆಲ್ಲ ಹೇಳಿದ್ದು. ಬಾ ಸಮರ್ಥ, ಒಂದು ಸಲ ಹೇಳಿ ತೋರಿಸು ಮಾರಾಯ ನನಗೆ. ಮತ್ತೆ ನೀನ್ ನಾಡಿದ್ದು ಬೆಬ್ಬೆಬ್ಬೆ ಹೇಳ್ತಿ. ಹಾ ಬಾ ಹೇಳು.
ನಮ್ಮೀ ಶಾಲೆಯ
ನಿಲ್ಲ, ಎಂತ ಶಾಲೆಯ? ಶಾಲೆ ಅಲ್ಲನಾ ಅದು?
ನಮ್ಮೀ ಶಾಲೆಯ ಅರವತ್ತೇಳನೇ
ಹ್ಮ್ ಅರವತ್ತೇಳು
ಅರವತ್ತೇಳನೇ ವಾರ್ಷಿಕದ
ವಾರ್ಷಿಕ ಎಂತ? ಹಾ, ನೀನ್ ಯಾರ್ದು ಶ್ರಾದ್ದ ಮಾಡ್ಲಿಕ್ಕೆ ಹೋಗುದಲ್ಲಿ? ವಾರ್ಷಿಕವಾದು, ವಾರ್ಷಿಕ ಅಲ್ಲ, ಅದು ಬೇರೆ ಅರ್ಥ ಕೊಡ್ತದೆ.
ವಾರ್ಷಿಕ ವಾರ್ಷಿಕ ಕ್ರೀಡಾಕೂಟದ ಬಂದ ಎಲ್ಲರಿಗೂ
ಬಂದ ಬೇಡ. ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಎಲ್ಲಿ ಧನ್ಯವಾದ ಎಂತ?
ಎಲ್ಲರಿಗೂ ಧನ್ಯವಾದಗಳು.
ಹೋಗುದಾ? ಆಯ್ತಾ, ಮನೆಗೆ ಹೋಗುದಾ? ಸ್ವಾಗತ ಅಲ್ಲನಾ?
ಎಲ್ಲರಿಗೂ ಸ್ವಾಗತ.
ಅಲ್ಲಿ ಮೊದಲಿಗೆ ಒಂದು ಇದು, ಒಂದು ಕಗ್ಗ ಅಥವಾ ಒಂದು ವಚನ ಅಥವಾ ಒಂದು ಲೋಕೋಕ್ತಿ ಹಾಗೆ ಏನಾದ್ರೂ ಹೇಳಿದ್ರೆ ಭಾಷಣಕ್ಕೊಂದು ತೂಕ ಬರ್ತದೆ, ಆಯ್ತಾ?
ಕೈ ಕೆಸರಾದರೆ ಬಾಯಿ ಮೊಸರು.
ಅದೆಂತ ನೀನಿದ ಗಾದೆ ಮಾತು ಪರೀಕ್ಷೆಗೆ ಬರೆಯುದಾ? ಕೈ ಕೆಸರಾದ ಅದು ಬೇಡ.
ತೀರ್ಥರೂಪ ಸಮಾನರಾದ ಅಧ್ಯಕ್ಷರಿಗೆ.
ಅವರು ನಿನ್ನ ತೀರ್ಥರೂಪ ಸಮಾನರಂತ ಯಾರು ಹೇಳಿಕೊಟ್ಟಿದ್ದ? ಹಾ,
ಅದು ನೀವು ಹೇಳಿದ್ದಲ್ಲ ತೂಕ ಬೇಕಂತ, ಅದಕ್ಕೆ.
ತೂಕ ಬೇಕಂತಾದ್ರೆ ನೀನು ಆ ದೊಡ್ಡ ದೊಡ್ಡ ತೀರ್ಥರೂಪ ಅದು ಪತ್ರ ಬರೆಯುವಾಗ ಮಾತ್ರ, ತಂದೆಗೆ ಪತ್ರ ಬರೆಯುವಾಗ ಹೇಳಿಕೊಟ್ಟದ. ಅದನ್ನ ಇಲ್ಲೆಲ್ಲ ಒಟ್ಟಾರೆ ತೂಕ ಬೇಕಂತ ಎಲ್ಲ ಶಬ್ದ ತಂದು ತುರುಕಿ ಬಿಡುದು. ಅದ್ರಲ್ಲಿ ಅಧ್ಯಕ್ಷರಿಗೆಲ್ಲ ಇದು ಹೇಳುದಿಲ್ಲ, ಮಾನ್ಯ ಅಧ್ಯಕ್ಷರು ಅಷ್ಟೇ. ಅದು ಹೊಡೆಯದು ಹೊಡೆಯದು, ಪೆನ್ನು ಕೊಡಿ ಅವನಿಗೆ ಒಂದು ಹೊಡೆಯದು. ಅದು ಸರಿ ಗೀಚ್ ಹಾಕುದಲ್ಲ, ಒಂದು ಲೈನ್ ಹಾಕಿದ್ರೆ ಸಾಕು, ಅವ ಈಗ ಗೀಚ್ ಹಾಕ್ತಾನೆ. ಅದು ಅದು ಚಂದ ಕಾಣ್ತದ? ಅವನದೊಂದು ಪುಸ್ತಕ ನೋಡಿ, ಅದು ಅರ್ಧ ಅರ್ಧ ಎಲ್ಲ.
ಮಾನ್ಯ ಅಧ್ಯಕ್ಷರಾದ ಪ್ರಭಾಕರ್ ಮಾಮರಿಗೆ.
ಹ.
ಅಂತ ಹೇಳಿದ್ ನೀನು ಪ್ರಭಾ?
ಪ್ರಭಾಕರ ಮಾಮ.
ಅವ್ರು ನಿಂಗೆ ಪ್ರಭಾಕರ್ ಮಾಮ ಆಯ್ತಾ? ಅಲ್ಲಿ ಇದು ಇಷ್ಟು ದೊಡ್ಡ ಸಭೆಯಲ್ಲಿ ಜನರಿಗೆ ಅವ್ರು ಪ್ರಭಾಕರ್ ಮಾಮ ಅಲ್ಲ, ಪೂರ್ತಿ ಹೆಸರು ಹೇಳ್ಬೇಕು, ಹೇಳು.
ನಾನು ಕ್ಷೇಮ, ನೀನು ಕ್ಷೇಮವೆಂದು ನಂಬುತ್ತೇನೆ.
ಹ.
ಇದು ಪತ್ರ ಬರೆಯುವುದಾ? ಆ ಇವ ತೀರ್ಥ ರೂಪಂತೆ ನಾನು ಕ್ಷೇಮ ನೀನು ಕ್ಷೇಮ, ನಿನ್ನ ಬೆನ್ನಿಗೆ ಉಂಟಲ್ಲ ವಿಳಾಸ ಮತ್ತು ಸ್ಟ್ಯಾಂಪ್ ಹಾಕಿ ಪೋಸ್ಟ್ ಡಬ್ಬಿಗೆ ಹಾಕಿ ಪೋಸ್ಟ್ ಮಾಡಿ ಬಿಡ್ತೇನೆ. ಹೇ ಹೇ ಹೇ, ಎಂತಾದ್ರೆ ಹೇಳಿದ್ರೆ ಕೂಗ್ಲಿಕ್ಕಾಯ್ತು. ಎಂತ ಕೂಗುದು ಇಷ್ಟು ದೊಡ್ಡವನಾಗಿ? ನೀನು ಯಾರತ್ರ ಕೇಳಿ ಮಾರೆ ಇದೆಲ್ಲ ಕಲ್ತದ್ದು? ಒಂದು ಸ್ವಾಗತ ಭಾಷಣ, ನೀನು ಹತ್ತನೇ ಕ್ಲಾಸಿನಲ್ಲಿರುವ ಹುಡುಗ ಸ್ವಾಗತ ಭಾಷಣ ಹೀಗೆ ಮಾಡುದಾ?
ಕ್ರೀಡಾಕೂಟದ ಅತಿಥಿ
ತಿಥಿ ಅತಿಥಿ ಸರಿ ಹೇಳು.
ಅತಿಥಿಯಾಗಿ ಆಗಮಿಸಿದ ನಮ್ಮ ಊರಿನ ಗುತ್ತಿನಾರ್ ಗುತ್ತಿನಾರ್ರವರಿಗೆ ಋಣ್ಮನ ಉನ್ಮನದ
ಹ. ಹ. ಹ.
ಎಂತ ಮುನ್ನುಮನವ, ಸರಿ ಹೇಳ, ಎಂತ ಬರ್ದಿದ್ದಿ ನೀನು?
ಸ್ವಾಗತ. ಅದು ಉನ್ಮನ ಉನ್ಮನದ ಅದು ಮನಸ್ಸಿಂದ ಸ್ವಾಗತ ಹೇಳಲಿಕ್ಕೆ.
ಅದು ಹೃನ್ಮನ, ಹೃನ್ ಹ ಹ ಹ ಬರ್ಬೇಕು ಫಸ್ಟ್.
ಉನ್ಮನ
ಹೃನ್ಮನದ ಸ್ವಾಗತ ಬೇಡ ಬೇಡ, ನೀನು ಅಂತದೆಲ್ಲ ಹಾಕುದೇ ಬೇಡ ಮಾರಾಯ.
ಹನುಮನ.
ನೀನು ಒಂದು ನಲ್ಮೆಯ ಸ್ವಾಗತ ಸಾಕು ಹೇಳು. ದೊಡ್ಡ ಪದ ಹಾಕಿ ರೈಸುದು ಬೇಡ, ಇದೇ ಸಾಕು. ಹಾ, ಮತ್ತೆ
ನಮ್ಮ ಶಾ ನಮ್ಮ ಶಾಲೆಯ ಬೆನ್ನೆಲುಬಿರುವ
ಹ.
ಎಂತ ಬೆನ್ನೆಲುಬು ಇರುವ?
ಅವರಿಗೆ ಬೆನ್ನೆಲುಬುಂಟು, ಬೆನ್ನೆಲುಬಾದ ಅಲ್ಲ
ನಮ್ಮ ಶಾಲೆಯ ಬೆನ್ನೆಲುಬಾದ ಅದು ಟಿ ಹೆಡ್ ಮಾಸ್ಟರ್ ಅದು ಹೇಗೆ ಬೆನ್ನೆಲುಬಾಗುದು?
ಅದು, ಅದು ಒಂದು ಇದ ನುಡಿಗಟ್ಟದು. ಬೆನ್ನೆಲುಬು ಅಂದ್ರೆ ಒಂದು ರೀತಿಯ ಆಧಾರ ಸ್ತಂಭ. ನಮ್ಮ ಶಾಲೆಯ ಪ್ರತಿಯೊಂದು ಕೆಲಸವನ್ನು ಅವರೇ ಮುಂದೆ ನಿಂತು ನಿರ್ವಹಿಸ್ತಾರಲ್ವಾ?
ಹೆಡ್ ಮಾಸ್ಟರ್ ನಮ್ಮ ಶಾಲೆಯ ಕಂಬವ.
ಒಂದು ಮನೆಗೆ ಕಂಬ ಬೇಕು ಅಲ್ವಾ? ಕಂಬ ಇಲ್ಲದಿದ್ರೆ ಏನಾಗ್ತದೆ ಅಲ್ವಾ?
ಬೀಳ್ತದೆ.
ಹಾಗೆ ನಮ್ಮ ಶಾಲೆಗೆ ಹೆಡ್ ಮಾಸ್ಟರ್ ಬೇಕು. ಯಾವುದಕ್ಕೂ ನಾವು ಅವರನ್ನೇ ಕೇಳಿ ಮಾಡುದಲ್ಲ ಕೆಲಸ ಎಲ್ಲ.
ಹೌದು,
ಹಾಗೆ ಅದು ಅರ್ಥ ಆಯ್ತಾ?
ಆಯ್ತು.
ಹಾ
ಮುಖ್ಯೋಪಾಧ್ಯಾಯರು ಇವರಿಗೆ ಪುಷ್ಪಗಳನ್ನು ಕೊಟ್ಟು ಸ
ಹಾ ಹಾ ಹ್ಮ್ ಎಂತದ ಪುಷ್ಪಳನ್ನು ಕೊಟ್ಟು? ನೀನು ಪುಷ್ಪಳನ್ನು ಕೊಟ್ಟು ಮದುವೆ ಮಾಡ್ತೀಯಾ?
ನನ್ನನ್ನು ಯಾಕೆ ಕೊಡೋದು ಟೀಚರ್?
ನೀನಲ್ಲ ಪುಷ್ಪ ಅಂದ್ರೆ ಅವಳು ಬಿಡು, ಅವಳಿಗೆಲ್ಲದ್ರಲ್ಲಿ ಬಾಯಿ ಹಾಕ್ಬೇಕು. ನೀನ್ ಸುಮ್ಮನೆ ಕೂತ್ಕೋ ಇಲ್ಲಿ. ನಂಗೆ ಮೊದಲೇ ಇಲ್ಲಿ ಇವನದು ಒಟ್ಟಾರೆ ಮಾತಾಡ್ತಾ ಇದ್ದಾನಂತೆ. ಅಲ್ಲನಾ, ಪುಷ್ಪವನ್ನು ಪುಷ್ಪ ಅಂದ್ರೆ ಎಂತ? ಪುಷ್ಪ ಅಂದ್ರೆ ಎಂತ?
ಏನ್ ಪುಷ್ಪ?
ಏನ್ ಏನ್ ಪುಷ್ಪ? ಎಲ್ಲಿ ನೀನ್ ಕೇಳಿದ್ದು? ಎಂತ ಏನ್ ಪುಷ್ಪವಾ? ಏಯ್ ಬಾಯಿ ಮುಚ್ಚಿರ. ಪುಷ್ಪ ಅಂದ್ರೆ ಹೂವಲ್ಲನಾ?
ಓ
ಹೂವು. ಹಾ, ಹೂವನ್ನು ಕೊಟ್ಟು, ಅದೇ ಹೂವನ್ನು ಹೇಳುವ ಬದಲು ಪುಷ್ಪವನ್ನು ಕೊಟ್ಟು ಅಂತ ಹೇಳುದು, ಪುಷ್ಪಳನ್ನಲ್ಲ. ಹೇಳು,
ಅವರಿಗೆ ಪುಷ್ಪವನ್ನು ಕೊಟ್ಟು ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಕೊಂದು ಬಿಡು. ಆಯ್ತು, ಹೋಗ್ಲಿ ಅತ್ಲಾಗಿ. ಮತ್ತೆ ನಾನು ಶಾಲೆಗೆ ಸಹ ಬರುದಿಲ್ಲ, ರಜೆ ಹಾಕಿ ಮನೆಯಲ್ಲಿ ಕೂತ್ಕೊಳ್ಳುದು. ಕೊಲ್ಲಬೇಕಂದ್ರೆ ಎಂತ? ಕೊಲ್ಲಬೇಕಂದ್ರೆ ಕೊಲ್ಲುದಲ್ಲ. ಹ, ಮುಖ್ಯೋಪಾಧ್ಯಾಯರನ್ನು ನಾವು ಕೊಂದು ಬಿಡುದಾ? ಹ, ಅಲ್ಲ ಅಧ್ಯಕ್ಷರನ್ನು ಕೊಂದು ಬಿಡುದಾ? ಕೇಳಿಕೊಳ್ಳು.
ಕೇಳಿಕೊಳ್ಳು.
ಹಾ
ಇನ್ನೊಬ್ಬ ಮುಖ್ಯ ಅತಿಥಿ ನಮ್ಮವರೇ ಆದಂತಹ ನಮ್ಮ ಶಾಲೆಗೆ ಸ್ವಾತಂತ್ರ್ಯ ದಿನಾಚರಣೆಗೆ ಲಾಡು ಮತ್ತು ಸರ್ಬತ್ತನ್ನು ಕೊಟ್ಟು ನಮಗೆ ಚಾಕ್ಲೇಟು ಕೊಟ್ಟು ಸಹಕರಿಸಿದ ಶೀನಣ್ಣ.
ಹ್ಮ್ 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 ಹಾ ಕುರ್ಚಿ ಕೊಡ ನಂಗೆ, ಕುರ್ಚಿ ಇಲ್ಲ ಸಾಕಾಯ್ತು. ಹ್ಮ್ ಹಾ ಹ್ಮ್ ಹಾ ಆಯ್ತಾ? ಹಾ ಆಯ್ತಾ?
ಶೀನಣ್ಣ ನಮಗೆ ಚಾಕ್ಲೇಟ್ ಕೊಟ್ಟಿದ್ದಾರೆ ಟೀಚರ್.
ಹೌದೌದು. ಅಲ್ಲ, ನೀನು ಇಷ್ಟು ಉದ್ದ ಹೇಳಿದ್ರೆ ಆ ರಣರಣ ಬಿಸಿಲಿನಲ್ಲಿ ಮಕ್ಕಳು ನಿಲ್ತಾರೆ, ಅವರಿಗೆ ಸುಸ್ತಾಗುದಿಲ್ವಾ? ಡಬ್ಬ ಬೀಳ್ಲಿಕ್ಕಿದ್ದಾರೆ ಮತ್ತೆ ಕೆಲವರು ತಲೆ ತೊರಗಿ. ಮೊದಲೇ ಕೆಲವರಿಗೆ ಸಂಕಟ ಇಲ್ಲಿ, ಐದು ನಿಮಿಷಕ್ಕಿಂತ ಜಾಸ್ತಿ ನಿಲ್ಲಿಕ್ಕೆ ಆಗುದಿಲ್ಲ ನಮ್ಮ ಮಕ್ಕಳಿಗೆ. ನೀನಿಲ್ಲಿ ಮಾರಯ್ಯ ಇಷ್ಟು ಉದ್ದ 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 ಭಾಷಣ ಹೇಳ್ತಿ, ಆ ಅಷ್ಟು ಬೇಕಾ? ತಿಂಡಿ ಲಾಡು ಕೊಟ್ಟು ಸಹಕರಿಸಿದ ಅದೆಲ್ಲ ಬೇಡ. ಭಾಷಣ ಯಾವಾಗ್ಲೂ ಚಿಕ್ಕದಾಗಿ ಚೊಕ್ಕವಾಗಿರ್ಬೇಕು, ಅರ್ಥ ಆಯ್ತಾ? ಅದೆಲ್ಲ ಬೇಡ, ಸೀದವರ ಹೆಸರು ಹೇಳಿ ಮುಗಿಸಿಬಿಡು.
ನೀವು ತೂಕ ಬೇಕಂತ ಹೇಳಿದ್ದಲ್ಲ,
ತೂಕ ಬೇಕಂತ ಒಟ್ಟಾರೆ ನೀನ್ ಇದ್ದದೆಲ್ಲ ಹಾಕಿ ಬಿಡುದನ ಅದ್ರಲ್ಲಿ. ನೋಡು, ನಿಂಗೆ ಎಷ್ಟು ತಿನ್ಬೇಕು ನೀನು? ಹೊಟ್ಟೆಗೆ ಹಿಡಿಯುವಷ್ಟು ಮಾತ್ರ ತಿನ್ಬೇಕು.
ಹೌದು.
ಒಟ್ಟಾರೆ ನಿಂಗೆ ಎಲ್ಲ ತುರ್ಕ್ಲಿಕ್ಕೆ ಆಗ್ತದ?
ಕಕ್ಲಿಕ್ಕೆ ಬರ್ತದೆ.
ಆ ಅದೇ ವಾಂತಿ ಎಂತ ಕಕ್ಕುದು. ಹಾ, ಚಿಕ್ಕದಾಗಿ ಚೊಕ್ಕವಾಗಿರ್ಬೇಕು ಭಾಷಣ, ಬೇಗ ಮುಗಿಬೇಕು.
ಶಿ
ಶಿಕ್ಷಕ ರಕ್ಷಕರಿಗೆ ಸುಸ್ವಾಗತ, ಶಿಕ್ಷಕರಿಗೂ ಸುಸ್ವಾಗತ.
ಇಲ್ಲಿ ಬಂದು ನೆರೆದಿರುವ ಎಲ್ಲ
ಹಾ
ಸುಸ್ಸು ಆಗುತ್ತೆ, ಮುಗೀತು ಕತೆ, ಮುಗಿ ಮುಗಿದೇ ಹೋಯ್ತು.
ಚೊಕ್ಕ ಮಾಡಿ ಅಂತ ಹೇಳಿದ್ದಲ್ಲ.
ಆ
ಚೊಕ್ಕ ಮಾಡಿ ನೀನು ಇಷ್ಟು ಬೇಗ ಮುಗಿಸುದ? ಒಂದು ವಾಕ್ಯ ಪೂರ್ತಿ ಸಹ ಹೇಳಲಿಕ್ಕಿಲ್ವಾ? ಅವರಿಗೆ ಸ್ವಾಗತ, ಇವರಿಗೆ ಸ್ವಾಗತ, ಆ ಅವರಿಗೆ ಬೇಜಾರಾಗುದಿಲ್ವಾ ನೀನು ಹಾಗೆ ಹೇಳಿದ? ಇವರಿಗೆ ಇಷ್ಟಿಷ್ಟು ದೊಡ್ಡ ದೊಡ್ಡ ದೊಡ್ಡದು ಹೇಳಿ, ಆ ಒಂದು ಸಭೆಯಲ್ಲಿ ಮೂರ್ನಾಲ್ಕು ಮಂದಿ ಇರುವಾಗ ಇವರಿಗೆ ಇಷ್ಟು ದೊಡ್ಡದು, ಅವರಿಗೆ ನಿಂಗೆ ಆ ಮುಕುಂದನಿಗೆ ಇಷ್ಟು ದೊಡ್ಡ ಲಾಡು ಕೊಟ್ಟು ನಿಂಗೆ ಇಷ್ಟೇ ಸಣ್ಣ ಲಾಡು ಕೊಟ್ಟರೆ ನಿಂಗೆ ಬೇಜಾರಾಗುದಿಲ್ವಾ? ಆಗ್ತದೆ. ನಿಂಗೆ ಲಾಡಿನ ಉದಾಹರಣೆ ಮಾತ್ರ ಹೇಳ್ಬೇಕು ಅಲ್ಲನಾ? ಮತ್ತೆ ಈ ಪುಷ್ಪ ಯಾರು ಕೊಡುದಾ? ಅದನ್ನು ಬರ್ದಿದ್ಯಾ ನೀನು?
ಪುಷ್ಪ
ಪುಷ್ಪವನ್ನು ಶಿಲ್ಪ ಶಿಲ್ಪ ತಂದು ಕೊಡಲಿ ಟೀಚರ್.
ಅದೇನಾ ಎಲ್ಲ ಬಿಟ್ಟು ನಿಂಗೆ ಶಿಲ್ಪವೇ?
ಶಿಲ್ಪ ಅಂದ್ರೆ ಅವಳು ನೋಡ್ಲಿಕ್ಕೆ ಸ್ವಲ್ಪ ಲಕ್ಷಣ ಅಲ್ಲ ಟೀಚರ್.
ಹ್ಮ್
ಕ್ಷಣ ಹುಡುಗ ಪ್ರಾಯಕ್ಕೆ ಬಂದಿದ್ದಾನೆ, ಮೀಸೆ ಬರುವ ಪ್ರಾಯ ಆಯ್ತು. ಹ್ಮ್ ಹುಚ್ಚುಕೋಡಿ ಮನಸ್ಸು. ಎಷ್ಟು ವರ್ಷ ನಿಂಗೆ?
ಹ್ಮ್ ಹದಿನಾರು.
ಅದೇ ಹದಿನಾರರ ವಯಸ್ಸು. ನಮ್ಮ ಹುಡುಗನಿಗೆ ಮದುವೆ ಆಗುವ ಪ್ರಾಯ ಆಯ್ತು. ಆ ಈಗ ಶಿಲ್ಪ ಲಕ್ಷಣ ಕಾಣ್ತಾಳೆ ಅವನಿಗೆ ಅಲ್ಲನಾ?
ಇಲ್ಲ ಟೀಚರ್.
ಬೇರೆ ಯಾರು ಕಾಣ್ಲಿ, ನಿಂಗೆ ರಮ್ಯ ಆಗುದಿಲ್ವಾ?
ಅವಳು ಬೇಡ, ಶಿಲ್ಪ ಬೇಕು.
ಯಾಕೆ ಬೇಡ? ಹಾ, ಶಿಲ್ಪ ಬೇಕು. ಹಾ ಶಿಲ್ಪ ಬಾರ, ಅವನಿಗೆ ಬೇಜಾರು ಯಾಕೆ? ಆ ನೀನೇ ಮತ್ತೆಂತ ಗೊತ್ತುಂಟ, ನೀನು ಈ ಹೂ ತಕೊಂಡು ಬರ್ತೀಯಲ್ಲ, ಹಾ ಅವನಲ್ಲಿ ಕೊಟ್ಟು ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಹೇಳಿದಾಗ ನೀನಲ್ಲಿ ತಯಾರಾಗಿರ್ಬೇಕು. ಮತ್ತೆ ನೀನುಂಟಲ್ಲ, ನಿನ್ನದಾದ ಕೂಡಲೇ ಅವಳಿಗೆ ಒಂದು ಕಣ್ಣು ಸನ್ನೆ ಮಾಡಿಬಿಡು, ಅವಳು ಬರ್ತಾಳೆ ಅಲ್ಲಿಂದ.
ಆಯ್ತು ಆಯ್ತು, ನಾನು ಮಾಡ್ ಇದು ಕಣ್ಣೊತ್ತುತ್ತೇನೆ.
ಕಣ್ಣು ಒತ್ತುದಲ್ಲ, ನಿಂಗೆ ಅದೆಲ್ಲ ಬೇಗ ಗೊತ್ತುಂಟು ಕಣ್ಣು ಹೊಡಿಲಿಕ್ಕೆ. ಹೇಗೆ ಕಣ್ಣು ಒತ್ತುದು?
ಕಣ್ಣೊತ್ತುದು ಹೀಗೆ,
ಎಲ್ಲಿ ಕಲ್ತದ್ದ ನೀನು ಅದೆಲ್ಲ?
ಅದು ಪಿಕ್ಚರ್.
ಯಾರು ಕಲಿಸಿದ್ದು ನಿಂಗೆ?
ಪಿಕ್ಚರ್.
ಪಿಕ್ಚರ್ ಅಲ್ಲಿ ನೋಡಿದ್ದಲ್ಲ. ಕಣ್ಣು ಸನ್ನೆ ಮಾಡುದಂದ್ರೆ ಹೀಗೆ ಮಾಡಿಬಿಡು, ಆಯ್ತು ನನ್ನದು ಅಂತ ಹೇಳು. ಹೀಗೆ ಹೀಗೆ ಮಾಡಿ ಕಣ್ಣು ಹೊಡೆಯುವುದಲ್ಲ, ಅರ್ಥ ಆಯ್ತಾ?
ಆಯ್ತು.
ಆ, ಅದು ತಪ್ಪದು, ಹಾಗೆಲ್ಲ ಮಾಡ್ಬಾರ್ದು. ನಮ್ಮ ತರಗತಿಯಲ್ಲಿ ಎಲ್ಲ ಹುಡುಗಿಯರು ನಿಂಗೆ ಏನಾಗ್ಬೇಕು? ಅಕ್ಕ ತಂಗಿಯರಾಗ್ಬೇಕು. ಯಾರಾಗ್ಬೇಕು?
ಅಕ್ಕ ತಂಗಿಯರಾಗ್ಬೇಕು.
ಹೌದು.
ಇರ್ಲಿ, ನಾನ್ ನಿಂಗೆ ಚಂದ ಮಾಡಿ ಬರ್ದು ಕೊಡ್ತೇನೆ, ಆಯ್ತಾ? ಮನೆಗೆ ಹೋಗಿ ಸರಿ ಅಭ್ಯಾಸ ಮಾಡು. ಹಾ, ಮತ್ತೆ ನಾಡಿದ್ದು ನೀನ್ ಚಂದ ಮಾಡಿ ಹೇಳ್ತೀನಿ, ನಂಗೆ ಗೊತ್ತುಂಟು, ಆಯ್ತಾ?
ಆಯ್ತು ಆಯ್ತು.
ಅಳ್ಬೇಡ. ಅಧ್ಯಕ್ಷರು ಅತಿಥಿಗಳೆಲ್ಲ ಇದ್ದಾರಲ್ಲ, ಅವ್ರು ನಿಂಗೆ ಸೆಕೆಂಡ್ ಕೊಡ್ತಾರೆ.
ಹೌದಾ
ಹಾ ಹಾ ಮತ್ತೆ ಮಕ್ಕಳೆಲ್ಲ ಚಪ್ಪಾಳೆ ತಟ್ತಾರೆ, ಆಯ್ತಾ? ಮತ್ತೆ ಚಂದ ಮಾಡಿ ನಗುಮುಖದಿಂದ ಮಾತಾಡ್ಬೇಕು. ನೀನ್ ಒಳ್ಳೆ ಹೇಳ್ತಿ, ನಂಗೆ ಗೊತ್ತುಂಟು.
ಟೀಚರ್? ಅದು ಅತಿಥಿಗಳಿಗೆ ತಂದ ಹಣ್ಣು ಹಂಪಲು ಅವರು ತಕೊಂಡೋಗೋದಿದ್ರೆ ನಾವು ತಕೊಳ್ಬೋದು.
ಹಾ.
ಆಯ್ತಾಯ್ತು, ಅವ್ರು ತಕೊಂಡು ಹೋಗೋದಿದ್ರೆ ನಿಮ್ಗೆ ಕೊಡುವ, ಆಯ್ತು?
ಆಯ್ತು.
ಮಕ್ಕಳೇ, ಇವನಿಗೊಂದು ಚಪ್ಪಾಳೆ ತಟ್ಟಿ ನೋಡುವ. ಒಳ್ಳೆ ಹುಡುಗ, ನಾಡಿದ್ದು ಒಳ್ಳೆ ಭಾಷಣ ಎಲ್ಲ ಮಾಡ್ತಾನೆ. ಹಾ.